ಇವತ್ತಿನ ದಿನ ನಮ್ಮ ಈ ಒಂದು ಕಾರ್ಯಕ್ರಮಕ್ಕೆ ನಮ್ಮ ಮುಖ್ಯ ಕೇಂದ್ರ ಬಿಂದು ಆಗಿರ್ತಕ್ಕಂಥ ನಮ್ಮ ನಾಗಣ್ಣವರೇ, ಅದೇ ರೀತಿ ನಮ್ಮ ಚಿನ್ಪಲ್ಲಿ ಗೋಪಾಲಣ್ಣವರೇ, ನಮ್ಮ ಕಿಟ್ಟಣ್ಣವರೇ, ಚಂದ್ರ, ನಮ್ಮದೇ ವೇಗೌಡ ಕೃಷ್ಣಣ್ಣವರೇ, ನಮ್ಮ ಚಲಪತಿ ಅವರೇ, ನಮ್ಮ ಯುವಗಳು, ಏನು ಅದೇ ರೀತಿ ನಮ್ಮ ಕಾರ್ಯದರ್ಶಿಗಳೆಲ್ಲರೂ ಸಹ ಬಂದಿರ್ತಾರೆ. ಈ ಸಂದರ್ಭದಲ್ಲಿ ನಾನು ಮೊನ್ನೆ ಒಂದು ಸಭೆಯಲ್ಲೂ ಸಹ ಮಾತಾಡಿದೆ. ನಾಗಣ್ಣನ ಮೇಲೆ ಒಂದು ಆಪಾದನೆ ಸೃಷ್ಟಿ ಮಾಡಿದ್ರು ಸೃಷ್ಟಿ ಮಾಡಿದ್ರು ಅದೇ ನಿಜಾಂಶ ಇರಲಿಲ್ಲ ಅದರಲ್ಲಿ. ಬಹುಶಃ ಆ ನಿಟ್ಟಿನಲ್ಲಿ ಮನೇಲಿ ಹೇಳಿದ್ರು, ಇದನ್ನ ಕಡಖಂಡಿತವಾಗಿ ಈ ನನ್ನ ಮೇಲೆ ಬಂದಿರತಕ್ಕಂಥ ಆಪಾದನೆಯನ್ನ ತಪ್ಪಿಸ್ಕೊಳ್ಬೇಕಾದ್ರೆ ಇದು ನಮ್ಮ ಕಾರ್ಯದರ್ಶಿಗಳಿಗೆ ಈ ಅನುಕೂಲ ಮಾಡಿಕೊಡ್ಲೇಬೇಕು ಅಂತ ಹೇಳ್ಬಿಟ್ಟು ಸಹ ಸುಮಾರು ಸಲ ನನ್ನ ಹತ್ರ ಸಹ ಅಂದಿದ್ರು. ಅದೇ ರೀತಿ ಏನು ನಿಮ್ಮ ಒಂದು ಬೇಡಿಕೆ ಇತ್ತು, ಬಹುಶಃ ಮುಖ್ಯ ಮೇಯ್ನು ನಮ್ಮ ನಾಗಣ್ಣವರ ಒಂದು ಏರುಧ್ವನಿಯಲ್ಲೇನೆ ನಿಮಗೆ ಇವತ್ತಿನ ದಿನ ಐದು ಲಕ್ಷ ರೂಪಾಯಿ ಕೊಡುವಂತ ಒಂದು ವ್ಯವಸ್ಥೆ ಆಗಿದೆ ಅಂತ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಬಹುಶಃ ಕೆಲವರು ಅದೇ ಒಂದು ನಿಟ್ಟಿನಲ್ಲಿ ಒಂದು ಇನ್ನೂ ಒಂದು ಹತ್ತು ಹದಿನೈದು ದುಡ್ಡು ಕಡಿಮೆ ಆಯ್ತು ನಮ್ಮ ಮೊನ್ನೆ ಲಾಸ್ಟ್ ಟೈಮ್ ನಮ್ಮ ನಾಗನ ಚುನಾವಣೆಯಲ್ಲಿ ಇದನ್ನು ಇದನ್ನೆಲ್ಲ ಸೃಷ್ಟಿ ಮಾಡಿದ್ರು ಕೆಲವರು. ಕೆಲವರು ಪಾಪ ಅಂತ ಕೆಲವು ಕಾರ್ಯದರ್ಶಿಗಳು ಇಲ್ಲಿ ಬಂದಿಲ್ಲ ಅನ್ಸದೆ, ಅಂದ್ರೆ ಎಲ್ಲರೂ ಅಲ್ಲ, ಕೆಲವರು. ಸೃಷ್ಟಿ ಮಾಡೋದು ಬಹಳ ಸುಲಭ, ಆದ್ರೆ ಆ ಮಾತನ್ನ ಮತ್ತೆ ಅರಿಸ್ಕೊಳ್ಳೋದು ತುಂಬಾ ಕಷ್ಟ ಆಗ್ತದೆ. ಬಹುಶಃ ಏನೇ ಇಲ್ಲಿ ವಾಸ್ತವಾಂಶ ಮಾತಾಡಿದಾಗ ಅದಕ್ಕೊಂದು ಅರ್ಥ ಇರುತ್ತೆ, ಅದ್ರ ಬಗ್ಗೆ ನಾವು ಮಾತಾಡ್ಬೋದು. ನಿಜ ಇದ್ದಿದ್ರೆ ನಿಜ ಅಂತ ಹೇಳ್ಬಿಟ್ಟು ಮಾಡುವಂತ ಕೆಲಸ ಮಾಡೇ ಮಾಡ್ತಾರೆ. ಆ ನಿಟ್ಟಿನಲ್ಲಿ ಏನು ನಿಮ್ಮ ಒಂದು ಸಹಕಾರ, ಸುಮಾರು ಜನ ಕಾರ್ಯದರ್ಶಿಗಳ ಸಹಕಾರದಿಂದ ಈಗ ನಾಗಣ್ಣ ಆಗಿರ್ಬೋದು, ನಾನಾಗಿರ್ಬೋದು, ನಿಮ್ ಸಹಕಾರನು ನಾವು ಇವತ್ತಿನ ಇಲ್ಲಿ ಕೂರ್ಬೇಕಾದ್ರೆ ನಿಮ್ ಸಹಕಾರ ಸಹ ಜಾಸ್ತಿ ಇದೆ. ಬಹುಶಃ ಅದನ್ನ ನಾವು ಮನಸ್ಸಲ್ಲಿ ಇಟ್ಕೊಂತೀವಿ, ಆಚೆ ಹೇಳ್ಕೊಳಕ್ಕಾಗಲ್ಲ. ಆದ ಅದೇ ರೀತಿಯಲ್ಲಿ ಏನು ಇವತ್ತು ದಿನ ತಾವೆಲ್ಲರೂ ನಮ್ಮ ಡೈರಿ ಮೊನ್ನೆನೆ ಫಸ್ಟ್ ಮೀಟಿಂಗ್, ಎರಡನೇ ಮೀಟಿಂಗ್ ಅಲ್ಲಿ ಮಾಡಬೇಕು ಅನ್ನೋ ಒಂದು ನಮಗೂ ಒಂದು ಚಪಲ ಇತ್ತು. ಆ ನಿಟ್ಟಿನಲ್ಲಿ ಆವಾಗ ಸ್ವಲ್ಪ ಈ ಅಡ್ಮಿನಿಸ್ಟ್ರೇಷನ್ ಪೀರಿಯಡ್ ಅಲ್ಲಿ ಸ್ವಲ್ಪ ಏರ್ಪೇರ್ ಆಗಿತ್ತು. ಸುಮಾರು ಹದಿನೆಂಟು ಇಪ್ಪತ್ತು ಕೋಟಿ ರೂಪಾಯಿ ನಷ್ಟದಲ್ಲಿತ್ತು ಡೈರಿ ಅವಾಗ. ಅದನ್ನ ಪ್ರಸ್ತಾಪ ಮಾಡಿದಾಗ ನಾಗಣ್ಣ ಅವರೇ ಹೇಳಿದಾಗ ಒಂದು ಲೆವೆಲ್ ಸರಿಪಡಿಸ್ಬಿಟ್ಟು ಒಂದ್ ಎರಡು ಮೂರು ಮೀಟಿಂಗ್ ಅಲ್ಲಿ ಇದನ್ನ ನಾವು ಅವ್ರ ಬೇಡಿಕೆ ಬೇಡಿಕೆಯನ್ನ ಈ- ಈಡೇರಿಸುವಂತ ಕೆಲಸ ಮಾಡೋಣ ಹೇಳ್ಬಿಟ್ಟು ಈಗ ಒಂದು ಲೆವೆಲ್ಗೆ ಒಂದು ಮಟ್ಟಕ್ಕೆ ಬಂದಿದೆ. ಮೋಸ್ಟ್ಲಿ ಮಾರ್ಚ್ಗೆ ಒಂದು ಎಂಟರಿಂದ ಹತ್ತು ಕೋಟಿ ಲಾಭ ಬರ್ಬೋದೇನ.
ಮಾರ್ಚ್ಗೆ ಈ ಹದಿನೆಂಟು ಕೋಟಿ ಹೋಗಿ ಮತ್ತೆ ಒಂದು ಎಂಟರಿಂದ ಹತ್ತು ಕೋಟಿ ಲಾಭ ಬರುವಂತ ಒಂದು ಸೂಚನೆ ಇದೆ. ಬಹುಶಃ ಅದೆಲ್ಲಾನು ಸಹ ನಮ್ಮ ಏನು ಉತ್ಪಾದಕರು ಒಂದು ಒಳ್ಳೆಯ ಗುಣಮಟ್ಟದ ಹಾಲು ಕೊಡ್ತಾ ಇದ್ದಾರೆ. ಅದರಲ್ಲೂ ನಿಮ್ಮ ಒಂದು ಸಹಕಾರದಿಂದ ನೀವು ಹೆಚ್ಚಿನ ರೀತಿಯಲ್ಲಿ ಡೈರಿಯಲ್ಲಿ ಒಳ್ಳೆ ಕೆಲಸ ಮಾಡಿ ಆ ಒಂದು ಕ್ವಾಲಿಟಿಯನ್ನು ಮೇಂಟೈನ್ ಮಾಡೋದ್ರಿಂದ ಬಹುಶಃ ಮುಂದೆ ಇನ್ನೂ ಹೆಚ್ಚಿನ ರೀತಿಯಲ್ಲಿ ಡೈರಿ ನಮ್ಮ ಹೆಡ್ ಆಫೀಸ್ ಡೈರಿ ನಮ್ಮ ಮುಖ್ಯ ಡೈರಿ ಇನ್ನೂ ಹೆಚ್ಚಿನ ರೀತಿಯಲ್ಲಿ ಉತ್ಪಾದನೆ ಹೆಚ್ಚಾಗಿ ಇನ್ನೂ ಒಳ್ಳೆಯ ರೀತಿಯಲ್ಲಿ ಉದ್ಧಾರ ಆಗತ್ತೆ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ, ತಾವೆಲ್ಲರೂ ಮುಂದಿನ ದಿನಗಳಲ್ಲೂ ಸಹ ಕ್ವಾಲಿಟಿಯನ್ನು ದಯವಿಟ್ಟು ಕ್ವಾಲಿಟಿ ಮೇಂಟೈನ್ ಮಾಡಿ. ಅಲ್ಲಿರ್ತಕ್ಕಂಥ ಏನು ಸಿಬ್ಬಂದಿಯವರು ಬಹುಶಃ ಕಾರ್ಯದರ್ಶಿಗಳಿಗೆ ಐದು ಲಕ್ಷ, ಮತ್ತೆ ಟೆಸ್ಟರ್ಗೆ ಮೂರು ಲಕ್ಷ, ಮತ್ತೆ ಅಲ್ಲಿರ್ತಕ್ಕಂಥ ಹೆಲ್ಪರ್ಗೆ ಎರಡು ಲಕ್ಷ ಕೊಡುವಂತ ಒಂದು ವ್ಯವಸ್ಥೆಯನ್ನ ನಿನ್ನೆ ಒಂದು ತೀರ್ಮಾನ ತಗೊಂಡಿದ್ದೀವಿ. ಆ ತೀರ್ಮಾನದ ಪ್ರಕಾರ ಎಲ್ಲರಿಗೂ ಸಹ ಅನುಕೂಲ ಆಗಲಿ. ಮುಂದಿನ ಸಹ ಇದೇ ರೀತಿ ಇನ್ನೂ ಒಂದು ಹೆಚ್ಚಿನ ರೀತಿಯಲ್ಲಿ ನಮ್ಮ ಡೈರಿ ಇನ್ನೂ ಹೆಚ್ಚಿನ ಒಂದು ಲಾಭದಾಯಕ ಬಂದಾಗ ಇನ್ನೂ ಒಂದು ಒಳ್ಳೆಯ ಗುಣಮಟ್ಟದಲ್ಲಿ ಹೆಚ್ಚಿನ ರೀತಿಯಲ್ಲಿ ಕೊಡುವಂತ ಒಂದು ವ್ಯವಸ್ಥೆ ಮಾಡ್ತೀವಿ ಅಂತ ಈ ಸಂದರ್ಭ ಹೇಳ್ತಾ, ಏನಿಲ್ಲ ಕರೆಸಿ ಮಾತಾಡಿ ತಮಗೆ ಅವಕಾಶ ಕೊಟ್ಟು ಎಲ್ಲರಿಗೂ ನಾನು ಮಾತನ್ನು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ.